ಇನ್ನೊಂದೊಂದು ಸಾರಿ ಚೆನ್ನಾಗಿ ಹೂ ಬಂದಿದೆ, ಉದುರಬಾರ್ದು ಅಂತಿತ್ತು ಅಂತಂದರೆ ಒಂದು ಬುಟ್ಟಿ ತಗೊಂಡು ಅದರಲ್ಲಿ ಕಟ್ಟಿಗೆ ತುಂಡು ಅಥವಾ ಬೆರಣೆಗಳನ್ನು ಹಾಕಿ ಬೆಂಕಿ ತಯಾರು ಮಾಡಬೇಕು. ಆ ಬೆಂಕಿಯಲ್ಲಿ ಸ್ವಲ್ಪ ಅರಿಶಿಣ ಪುಡಿ, ಒಂದಿಷ್ಟು ನಾವು ತಿನ್ನುವಂಥ ಖಾರ ಇರುತ್ತಲ್ಲ ಚಟ್ನಿ, ಈ ಚಿಲ್ಲಿ ಪೌಡರ್, ಅದನ್ನೊಂದಿಷ್ಟು, ಆಮೇಲೆ ಈ ಕೂದಲುಗಳಿರ್ತಾವಲ್ಲ ನಾವು ತಲೆ ಬಾಚಿಕೊಳ್ಳುವಾಗ ಬಂದಂಥ ಕೂದಲುಗಳು, ಅವುಗಳನ್ನು ಸ್ವಲ್ಪ ಹಾಕಿ ಅಲ್ಲಲ್ಲಿ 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 ಒಂದು ಐದೈದು ನಿಮಿಷ ಹೀಗೆ ಇಟ್ರಿ ಅಂತಂದ್ರೆ ಆ ಹೊಗೆ ಆ ಹೂಗಳಿಗೆ ಬಡೀತು ಅಂತಂದರೆ ನನಗನ್ಸಿದ ಮಟ್ಟಿಗೆ ಹೂಗಳು ಉದುರೋದೇ ಇಲ್ಲ, ಏನಾದರೂ ಉದುರೋದಿಲ್ಲ. ಎಲ್ಲ ಹೂಗಳು ಕಾಯಿ ಧರಿಸುವ ಫಲಧಾರಣೆ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಪಡಿತಾವೆ. ಆದ್ದರಿಂದ ಹೂ ಉದುರಿ ಆಗುವಂಥ ಲಾಸ್ ಏನಿರ್ತಲ್ಲ ಅದನ್ನು ತಡೀಲಿಕ್ಕಾಗತ್ತೆ. ಇನ್ನೊಂದು ಏನು ಮಾಡ್ಬೋದು ಅಂತಂದರೆ,